ಆರು ಮಲೆ, ಏಳು ಮಲೆ, ಕುಂಡು ಮಲೆ, ಗುಲ್ಗಂಜಿ ಮಲೆ, ಎಪ್ಪತ್ತೇಳು ಮಲೆಗಳಲ್ಲಿ ಏಳು ಮಲೆಗಳಲ್ಲಿ ನಾಟ್ಯ ಮಾಡ್ತಕ್ಕಂಥ ನಮ್ಮ ರಕ್ಷಿತಾ ತಮ್ಮ ರಾಣನಿಗೆ ಸೋ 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 ಪ್ರೇಮ್ ಬಾಮೈದ ರಾಣನಿಗೆ ಸೋ ಆಗಲಿ, ಜಯವಾಗಲಿ, ಏಳು ಮಲೆಗೆ ಸೋ ಆಗಲಿ. ಉಗೇ ಮತ್ಮಲಯ, ಉಗೇ ಮತ್ಮಲಯ.
ಅಲ್ಲ, ಫಸ್ಟ್ ಆಫ್ ಆಲ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ನಾವು ಸೇರಿ ಈ ಥರ ಒಂದು ಪ್ರಮೋಷನ್ ಅಂತ ಮಾಡ್ತಾ ಇದ್ದೀವಿ. ಯಾವಾಗಲೂ ನಾವು ಇದು ಯಾವತ್ತೂ ಯೋಚನೆ ಮಾಡ್ತಾ ಇದ್ವಿ ಮುಂಚೆಯಿಂದ, ಈ ಥರ ಎಲ್ಲರೂ ಒಟ್ಟಿಗೆ ಸೇರಿ I think ಒಗ್ಗಟ್ಟಾಗಿ ಮಾಡಬೇಕು ಅಂತ. So this I think is a good move. ಮುಂಚೆನೂ ಮಾಡಿದ್ದಾರೆ, ನಾವೇ ಶುರು ಮಾಡಿದಂತ ಅಲ್ಲ, ಮಾಡಿದ್ದಾರೆ. ಬಟ್ ನಾವು ಇದರಲ್ಲಿ ಭಾಗವಹಿಸಿ ಈ ಥರ ಮಾಡ್ತಾ ಇದ್ವಿ. So all the best to son of Muthanna sir, ಎಲ್ರಿಗೂ all the best. September twelfth ಬರ್ತಾ ಇದ್ದೀರಾ, ಆಲ್ the best, ಎಲ್ಲ ಚೆನ್ನಾಗಾಗಲಿ.
ಫಿಫ್ತ್ ನೀವು ಬರ್ತಾ ಇದ್ದೀರಾ ಅದೇ.
ಫಿಫ್ತ್ ಏಳು ಮಲೆ ಬರ್ತದೆ. All the very best.
ಸಂಖ್ಯಾಶಾಸ್ತ್ರದ ಪ್ರಕಾರ ಇವರು ಐದರಲ್ಲಿದ್ದಾರೆ, ನಾವು ಮೂರಲ್ಲಿದ್ದೀವಿ. ನಾವು ಗುರುಸ್ಥಾನದಲ್ಲಿದ್ದೀವಿ, ಇವರು ಬುಧಸ್ಥಾನದಲ್ಲಿದ್ದಾರೆ. ಸಣ್ಣ ಮುತ್ತನಿಗೆ ಜಯವಾಗಲಿ, ಉಗೆ ಆಗಲಿ, ಒಳ್ಳೇದಾಗಲಿ, ಒಳ್ಳೆ ದುಡ್ಡು ಬರಲಿ ಅಂತ ಹೇಳಿ.
ಎಸ್, ಸನ್ ಆಫ್ ಮುತ್ತಣ್ಣಂಗೆ ಚೆನ್ನಾಗಾಗಲಿ, ಜಯವಾಗಲಿ. ಉಗೆ ಹೇಳ್ರಪ್ಪ ಎಲ್ರು, ಉಗೇ.